ನಮ್ಮ ದೇಶ ಎಸ್ಪೆಷಲಿ ಆ್ಯಸ್ ಇಂಡಿಯನ್ಸ್ ನಮ್ಮ ಈಗ ಏನಾಗಿದೆ ಅಂತಂದರೆ, we are the diabetes capital. ಅಂದರೆ ನಮ್ಮ ದೇಶದಲ್ಲಿ ತುಂಬ ಡಯಾಬಿಟಿಸ್ ಇದೆ. ಪ್ರಪಂಚದಲ್ಲೇ ಹೈಯೆಸ್ಟ್ ಡಯಾಬಿಟಿಸ್ ಇಂಡಿಯಾಲಿರೋದು. ಅದೇ ಥರ BP ಸಹಿತ hypertension capital. Very future, maybe ನಾನು 5 ಇಯರ್ಸಲ್ಲಿ will become the cardiovascular capital. ಅಂದರೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಪೇಷಂಟ್ಸಿನ ಹೈಯೆಸ್ಟ್ ನಂಬರ್ ಆಫ್ ಪೇಷಂಟ್ಸ್ ಆಗ್ತಾಯಿದ್ದೀವಿ. ಗಂಡಸರಿಗೆ ಪ್ರಪೋರ್ಷನ್ ಜಾಸ್ತಿ. ಸೊ ಆಲ್ಮೋಸ್ಟ್ ಹಾರ್ಟ್ ಅಟ್ಯಾಕ್ಸ್ ಆಗೋದ್ರಲ್ಲಿ 2/3, ಅಂದರೆ ಒಂದು 60%, 60ಕ್ಕಿಂತ 60% ಗಂಡಸರಲ್ಲಿ ಆಗೋದು. ಹೆಂಗಸರಿಗೆ ಸಹಿತ ಚಿಕ್ಕ ವಯಸ್ಸಿನಲ್ಲಿ, ಎಸ್ಪೆಷಲಿ ಥರ್ಡ್ ಡಿಕೇಡ್, ಅಂದರೆ 30 ವರ್ಷ, 40 ವರ್ಷ ಆ ಏಜ್ನಲ್ಲೆಲ್ಲನೂ ಮತ್ತೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ತಾಯಿದೆ. ಸೊ ಈ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದಾಗ ಏನಾಗುತ್ತೆ, ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಹಾರ್ಟ್ ಅಂದರೆ ಬರೀ ಹಾರ್ಟ್ ಅಟ್ಯಾಕ್ ಒಂದೇ ಅಲ್ಲ, ಅದನ್ನು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಅಂತ ಕರಿತೀವಿ. ಅಂದರೆ ಹಾರ್ಟ್ ಅಟ್ಯಾಕ್ ಜೊತೆಗೆ ಸ್ಟ್ರೋಕ್ ಆಗೋ ರಿಸ್ಕು ತುಂಬ ಇರುತ್ತೆ. ಇಂಡಿಯನ್ಸಲ್ಲಿ ಒಬೆಸಿಟಿ ಅಂದರೆ ನಾವು ವೆಸ್ಟರ್ನರ್ಸ್ ಕಂಪೇರ್ ಮಾಡಿದ್ರೆ ಹೆಂಗೆ ಡಿಫ್ರೆಂಟ್ ಅಪ್ಪ ಅಂತಂದರೆ, ಇಂಡಿಯನ್ಸಲ್ಲಿ ಏನಾಗುತ್ತೆ, ಹೈಟ್ ಕಡಿಮೆ ಇರೋದ್ರಿಂದ ಗಂಡಸರಲ್ಲಿ ಏನಾಗುತ್ತೆ, ಬರೀ ಸೆಂಟ್ರಲ್ ಒಬೆಸಿಟಿ. ಈಗ ನೋಡೋಕ್ಕೆ ಕೈಕಾಲೆಲ್ಲ ಸಣ್ಣಗೆ ಇರಬಹುದು, ಆದರೆ ಹೊಟ್ಟೆ ತುಂಬ ದಪ್ಪ ಇರುತ್ತೆ. ಅದನ್ನು ನಾವು ಯುರೋಪಿಯನ್ ಕಂಟ್ರೀಸಲ್ಲಿ ನೋಡೋ ಅಥವಾ ಅಮೆರಿಕನ್ ಕಂಟ್ರೀಸಲ್ಲಿ ನೋಡಲ್ಲ.
ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಪ್ರವೀಣ್ ಪಿ ಸದರ್ಮಿನ್ ಅವರು ಇದ್ದಾರೆ. ಇವರು ನಾರಾಯಣ ಹೆಲ್ತ್ನಲ್ಲಿ, ಅಂದರೆ ನಮ್ಮೆಲ್ಲರ ನಾರಾಯಣ ಹೃದಯಾಲಯದಲ್ಲಿ ಹೃದಯ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ.